ಈಗಾಗಲೇ ಹಾಸನದಲ್ಲಿ ಜಲ ಜನ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಈಗ C M Siddaramaiah, D C M D K Shivakumar, Randeep Singh Surjewala ಸೇರಿದಂತೆ ಮಂತ್ರಿ ಬಳಗದವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಳಗದವರು ಇರ್ಬೋದು, ಹೀಗೆ ಅನೇಕರೆಲ್ಲರೂ ಕೂಡ ಬಂದಿದ್ದಾರೆ. ಒಂದೇ ವೇದಿಕೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸಚಿವರು ಹಾಗೂ ಸಿಎಂ ಡಿಸಿಎಂ ಸೇರಿದಂತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರೋ ಇರೋದು ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ಈಗಾಗಲೇ ಗ್ರ್ಯಾಂಡ್ ಆಗಿ welcome ಸಿಕ್ಕಿದೆ. ಗೌಡರ ಕೋಟೆ ಅಥವಾ ಗೌಡರ ನಾಡು ಅಂತಾನೆ ಕರ್ಸ್ಕೊಳ್ತಾ ಇದ್ದಂತ ಹಾಸನದಲ್ಲಿ ಈಗ ಕಾಂಗ್ರೆಸ್ ತನ್ನ ಪ್ರಾಬಲ್ಯ ಸಾಧಿಸೋದಕ್ಕೆ, ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ದೊಡ್ಡ ವೇದಿಕೆಯನ್ನ ಈಗ ತಯಾರಿ ಮಾಡಿಕೊಂಡಿದೆ. ವೇದಿಕೆಯಲ್ಲಿ ಈಗ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೆ ಅಂತ ತಯಾರಾಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜ್ಯೋತಿ ಬೆಳಗೋದ್ರ ಮೂಲಕ ಕಾರ್ಯಕ್ರಮ ಆರಂಭವಾಗುತ್ತೆ. Siddaramaiah, D C M D K Shivakumar ಅವರಿಗೆ ಈಗ ವೇದಿಕೆಯಲ್ಲಿ ಗ್ರ್ಯಾಂಡ್ ಆಗಿ Welcome ಸಿಕ್ಕಿದೆ.
ನಮ್ಮ ಸ್ವಾಭಿಮಾನದ ಪಯಣಕ್ಕೆ ಇನ್ನ ಹೆಚ್ಚು ಶಕ್ತಿ ಕೊಟ್ಟಂಗಾಗಿದೆ. ಮತ್ತು ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಹಾಸನ ಜಿಲ್ಲೆಯ ಜನತೆಗೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮೊನ್ನೆ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಇವತ್ತು ಹಾಸನಿನ ಧ್ವನಿ ಡೆಲ್ಲಿ ಕಳಿಸಿದ್ಕೆ ತಮಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಯಾಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಇಡೀ ದೇಶ ಹಾಗೂ ರಾಜ್ಯದ ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು. ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರ್ಸ್ಕೊಟ್ಟಿದ್ದೀರಾ ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ.
ಧನ್ಯವಾದ. ಎಲ್ಲರೂ ಕುಳಿತುಕೊಳ್ಳಿ.
ಭಾರತ್ ಮಾತಾ ಕಿ.
ಬಂಧುಗಳೇ ಬಂಧುಗಳೇ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಇದರ ಜೊತೆಯಲ್ಲಿ ನಮಗೆ ಒಂದು ದುಃಖದ ಸಮಾಚಾರ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಲ್ಲಿ ಹಲವಾರು ವರ್ಷಗಳ ಕಾಲ ಪ್ರಧಾನ ಕಾರ್ಯದರ್ಶಿಯಾಗಿ, ಬೆಂಗಳೂರು ಜಿಲ್ಲಾ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾಗಿ, ಬೋರ್ಡ್ ಕಾರ್ಪೊರೇಷನ್ನ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದಂತಹ ಒಬ್ಬ ಹಿರಿಯ ಕಾಂಗ್ರೆಸ್ ಮುಖಂಡರು ಸನ್ಮಾನ್ಯ ಸಿ ಎನ್ ನಾರಾಯಣರಪ್ಪರವರು ಇಂದು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋದಕ್ಕೆ ಅಂತೇಳಿ ಎಲ್ಲರೂ ಒಂದು ನಿಮಿಷ ಎದ್ದಿತ್ತು ಮೌನವನ್ನು ಆಚರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸೈಲೆಂಟ್ ಪ್ಲೀಸ್, ಒಂದು ನಿಮಿಷ ಮೌನಾಚರಣೆ. ಧನ್ಯವಾದಗಳು. ಈಗ ಈ ಒಂದು ಅಭೂತಪೂರ್ವವಾದಂತಹ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅತಿಥಿಗಳನ್ನ ಸ್ವಾಗತ ಮಾಡುವಂತ ಬರಮಾಡ್ಕೊಳ್ತಾ ಇದ್ದಾರೆ. ಈ ಭಾಗದ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೇಯಸ್ ಪಟೇಲ್ ರವರಿಂದ ಸ್ವಾಗತ ಭಾಷಣ.
ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಸ್ವಾಭಿಮಾನದ ಪಯಣಕ್ಕೆ ಇನ್ನ ಹೆಚ್ಚು ಶಕ್ತಿ ಕೊಟ್ಟಂಗಾಗಿದೆ. ಮತ್ತು ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಹಾಸನ
ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ.
ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಇವತ್ತು ಹಾಸನಿನ ಧ್ವನಿ ಡೆಲ್ಲಿ ಕಳಿಸಿದ್ಕೆ ತಮಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಯಾಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಇಡೀ ದೇಶ ಹಾಗೂ ರಾಜ್ಯದ ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು. ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರಿಸ್ಕೊಟ್ಟಿದ್ದೀರಾ. ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ ಮೇಲ್ಗೈ ಇದೆ ಅಂತ ತಾವು ತೋರಿಸ್ಕೊಟ್ಟಿದ್ದೆ. ಇವತ್ತು ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ಹರಿಯಾಣ ಚುನಾವಣೆಗೆ ಹೋಗಿದ್ದೆ, ಮಹಾರಾಷ್ಟ್ರ ಚುನಾವಣೆ ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲಾನು ಕೂಡ ನಮ್ಮ ಕಾರ್ಯಕರ್ತರಿರ್ಬೋದು, ಸಾರ್ವಜನಿಕರಿರ್ಬೋದು, ಅವರಿಗೆ ಕೋಟಿ ಕೋಟಿ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ ತಾವು ಕೊಟ್ಟಂತ